ನಮ್ಮ ಪ್ರತಿನಿಧಿ ರೇಣುಕಾ ಇದೀಗ ಕೆಂಗೇರಿಯ ಬಸ್ ನಿಲ್ದಾಣದ ಅವ್ಯವಸ್ಥೆಯ ಆಗ್ರಹದ ಬಗ್ಗೆ ರಿಯಾಲಿಟಿ ಚೆಕ್ ಅನ್ನು ಮಾಡಿದ್ದಾರೆ. ಅವ್ರ ಜೊತೆ ಕ್ಯಾಮರಾಮ್ಯಾನ್ ಸುರೇಶ್ ಕೂಡ ಇದ್ದಾರೆ.
ಕೇಳಿಸ್ತಿದೆ.
Renuka, C E O Aravind sir sir ಇದ್ದಾರೆ, ಮಾತನಾಡಿ.
ರೇಣುಕಾ, ಕೆಂಗೇರಿ ಕೂಡ ಬೆಂಗಳೂರು ಹೊರಭಾಗದ ಒಂದು ದೊಡ್ಡ ಕ್ಷೇತ್ರ ಅದು.
Yes sir, yes.
ಆ ಭಾಗ ಸಿಕ್ಕಾಪಟ್ಟೆ ಬೆಳೆದು ಬಿಟ್ಟಿದೆ ಕೆಂಗೇರಿ ಅನ್ನೋದು. ನಾವು ನೋಡಿದಾಗ ಕೆಂಗೇರಿ ಹಂಗಿರಲಿಲ್ಲ. ಈಗ ಸಿಕ್ಕಾಪಟ್ಟೆ ದೊಡ್ಡ ಮಟ್ಟದಲ್ಲಿ ಅಪಾರ ಜನಸಂಖ್ಯೆ, ಅಪಾರ ವಾಹನ ಜನಸಂಖ್ಯೆ ಇರ್ತಕ್ಕಂಥ ಪ್ರದೇಶ ಆಗಿಬಿಟ್ಟಿದೆ. ಅಪಾರ್ಟ್ಮೆಂಟ್ಗಳು ತಲೆ ಎತ್ತಿದ್ದಾವೆ, ಬಸ್ ಸ್ಟ್ಯಾಂಡ್ಗಳು ಇದ್ದಾವೆ. ಬಸ್ ಸ್ಟ್ಯಾಂಡ್ಗಳಿದ್ದರೂ ಬಸ್ ನಿಲ್ದಾಣಗಳು ಇದೆಯಾ ಅಂತ ನೋಡಬೇಕು, ಇದ್ದರೆ ಹೆಂಗಿದೆ ಅಂತ ನೋಡಬೇಕು. ಹಾಗಾಗಿ ನೀವು ಕಂಡಂಥ ನೀವು ಕಂಡಂಥ ದೃಶ್ಯಗಳು ಹೇಗೆ ಕಾಣ್ತಾ ಇದೆ, ಅಲ್ಲಿನ ಜನ ಏನು ಹೇಳ್ಬೋದು, ಒಂದು ಸ್ವಲ್ಪ ವಿವರಣೆ ಕೊಡ್ಬೋದಾ?
ಈ ಬಸ್ ಸ್ಟಾಪ್ ನ ಅವ್ಯವಸ್ಥೆ ಬಗ್ಗೆ ನಿಮ್ಗೆ ಅಣು ಅಣುವಾಗಿ ಇಂಚು ಇಂಚಾಗಿ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ನೀವಿಲ್ಲಿ ನನ್ನ ಒಂದು ಎಡಭಾಗದಲ್ಲಿ ನೋಡ್ತಾ ಇರ್ಬೋದು ಒಂದು ಕಚೇರಿಗೆ, ಅಂದ್ರೆ ಮೈನ್ ಕಚೇರಿ, ಇಲ್ಲಿಂದ ಏನು ಎಲ್ಲ ಸಿಬ್ಬಂದಿಗಳ ಕೆಲಸ, ಬಿ ಎಂ ಟಿ ಸಿ ಸಿಬ್ಬಂದಿಗಳು ಕೆಲಸ ಮಾಡ್ತಕ್ಕಂತ ಈ ಒಂದು ಕಚೇರಿ ಆ ತಗಡುಗಳಿಂದ ಒಂದು ಕಟ್ಟಿ ಹಾಕಿದ್ದು, ಮುಚ್ಚಿ ಹಾಕಿರ್ತಕ್ಕಂಥದ್ದು. ಅಂದ್ರೆ ಯಾಕೆಂತಂದ್ರೆ ಇದು ಆರು ಏಳು ವರ್ಷದ ಹಿಂದೆ ಒಂದು ಸ್ಥಾಪನೆ ಆಗಿರ್ತಕ್ಕಂತ ಒಂದು ಆ ಭವ್ಯವಾದ ಒಂದು ಬಸ್ ಸ್ಟಾಪ್ ಅಂತಾನೆ ಹೇಳ್ಬೋದು. ಆದ್ರೂ ಕೂಡ ಇನ್ನೂ ಕೂಡ ಈ ಒಂದು ಬಸ್ ಸ್ಟಾಪ್ಗೆ ಕೂಡ ಇನ್ನೂ ಕೂಡ ಸಿಕ್ಕಿಲ್ಲ. ಈ ಹಿಂದೆ BJP ಸರ್ಕಾರ ಕೂಡ ಬಂತು, ಆ ಒಂದು ಸರ್ಕಾರದಲ್ಲೂ ಕೂಡ ಈ ಒಂದೇನು ಓಪನಿಂಗ್ ಆಗುತ್ತೆ ಅಂತ ಹೇಳಿ ಸಾಕಷ್ಟು ಜನ ಒಂದು ನಿರೀಕ್ಷೆ ಇಟ್ಕೊಂಡಿದ್ರು ಈ ಭಾಗದ ಒಂದಿಷ್ಟು ಜನ. ಆದ್ರೂ ಕೂಡ ಇಲ್ಲಿ ಇನ್ನೂ ಕೂಡ ಓಪನ್ ಆಗಿಲ್ಲ. ನೀವು ತೋರಿಸ್ತಾ ಇರ್ತಕ್ಕಂಥ ದೃಶ್ಯಾವಳಿಗಳಲ್ಲಿ ಈ ಮುಂದೆ ಕೂಡ ನೀವು ನೋಡ್ಬೋದು. ಈ ಒಂದು ಬಸ್ ಸ್ಟಾಪ್ ಪಕ್ಕದಲ್ಲೇನೆ ಏನು ಮಹಿಳೆಯರಿಗಾಗಿ ಒಂದು ವಿಶ್ರಾಂತಿ ಕೊಠಡಿಯನ್ನು ಸಹ ಏರ್ಪಡಿಸಲಾಗಿದೆ. ಆದ್ರೆ ಈ ಒಂದು ಕೊಠಡಿಯಲ್ಲಿ ಯಾರಿಗೂ ಸಹ ಅವಕಾಶ ಇಲ್ಲ. ಈ ಒಂದು ಕೊಠಡಿಯನ್ನು ಸಂಪೂರ್ಣ ಕ್ಲೋಸ್ ಮಾಡಿದ್ದಾರೆ, ಬೀಗ ಹಾಕಿದ್ದಾರೆ. ನೀವು ಇಲ್ಲಿ ಇರ್ತಕ್ಕಂಥ ಜನರು ಕೂಡ ನೀವು ನೋಡ್ತಾ ಇರ್ಬೋದು, ಇಲ್ಲೇ ಸಾಕಷ್ಟು ಜನ ಓಡಾಡ್ತಿದ್ದಾರೆ. ಅಧಿಕೃತವಾಗಿ ಇನ್ನು ಈ ಒಂದು ಬಸ್ ಸ್ಟಾಪ್ ಉದ್ಘಾಟನೆ ಆಗಿಲ್ಲ, ಆದ್ರೂ ಕೂಡ ಇಲ್ಲಿ ಸಾಕಷ್ಟು ಜನ ಪ್ರಯಾಣ ಮಾಡ್ತಿದ್ದಾರೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಮಹಿಳೆಯರಿಗೆ ವಿಶ್ರಾಂತಿ ಗೃಹ ಏನು ಕಟ್ಟಡ ಒಂದು ಸಪರೇಟ್ ಆಗಿ ನಿರ್ಮಾಣ ಆಗಿದೆ, ಆದ್ರೂ ಕೂಡ ಅದು ಉಪಯೋಗಕ್ಕೆ ಇಲ್ಲ. ಇಲ್ಲಿರ್ತಕ್ಕಂಥ ಜನ ಎಲ್ಲ ಸಾಕಷ್ಟು ಜನ ಇಲ್ಲೇ ಕೂತಿದ್ದಾರೆ. ನೀವು ನೋಡ್ತಾ ಇರ್ಬೋದು, ನಾವು ತೋರಿಸ್ತಾ ಇರ್ತಕ್ಕಂಥ ದೃಶ್ಯಾವಳಿಗಳಲ್ಲಿ ಇದು ಸದ್ಯಕ್ಕೆ ಒಂದು ಬೀಗ ಹಾಕಿದ್ದಾರೆ. ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ, ಯಾವುದೇ ರೀತಿಯಾದ ಓಪನ್ ಇಲ್ಲ, ಸುಮ್ನೆ ಹೆಸರಿಗೆ ಮಾತ್ರ ಈ ಒಂದು ಕಟ್ಟಡ ಇರ್ತಕ್ಕಂಥದ್ದು. ಇದನ್ನ ಉಪಯೋಗಕ್ಕೆ ಯಾರು ಕೂಡ ಉಪಯೋಗ ಮಾಡ್ತಾ ಇಲ್ಲ. ಜನರು ಬಂದಂತಹ ಜನರು ವೃದ್ಧರಾಗಿ ಮಹಿಳೆಯರಾಗಿ ಇಲ್ಲೇ ಹೊರಗಡೆನೆ ಕುತ್ಕೋತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು ಈ ಒಂದು ದೃಶ್ಯಾವಳಿಗಳಲ್ಲಿ ಬಂದಂತಹ ಒಂದು ಪ್ರಯಾಣಿಕರು ಇಲ್ಲೇ ಕುತ್ಕೋತಾ ಇದ್ದಾರೆ. ಅಂದ್ರೆ ಇದು ಹೆಸರಿಗೆ ಮಾತ್ರ ಇದೆ ಅಷ್ಟೇ, ಯಾವುದೇ ರೀತಿಯಾದ ಉಪಯೋಗಕ್ಕೆ ಇಲ್ಲ. ನಾವಿಲ್ಲಿ ಇರ್ತಕ್ಕಂಥ ಒಂದು ಮಹಿಳೆಯನ್ನು ಕೂಡ ಮಾತಾಡ್ಸುವಂತ ಪ್ರಯತ್ನ ಮಾಡೋಣ. ಮೇಡಮ್, ನಿಮ್ ಮಹಿಳೆಯರಿಗೆ ಅಂತ ಹೇಳಿ ಸಪರೇಟ್ ಆಗಿ ಮಾಡಿದ್ದಾರೆ, ಅದು ಇನ್ನೂ ಓಪನ್ ಮಾಡಿಲ್ಲ, ಈಗ ಕೂತ್ಕೋತಾ ಇದ್ದೀರಾ, ಹೇಗಿದೆ ಇಲ್ಲಿನ ಪರಿಸ್ಥಿತಿ ಅಂತ? ಮೇಡಮ್ ನೀವ್ ಹೇಳಿ, ನಿಮ್ ಪರಿಸ್ಥಿತಿ ಹೇಗಿದೆ? ಆ ನೀವು ನೋಡ್ತಾ ಇರ್ಬೋದು ಇಲ್ಲಿರ್ತಕ್ಕಂಥ ಒಂದು ಜನರು ಕೂಡ ಮಾತಾಡೋಕೆ ಹಿಂದೇಟ್ ಆಗ್ತಾ ಇದ್ದಾರೆ, ಯಾರು ಕೂಡ ಇದಕ್ಕೆ ಒಂದು ರೆಸ್ಪಾನ್ಸ್ ಕೂಡ ಮಾಡ್ತಾ ಇಲ್ಲ. ನಾವು ಇನ್ನು ಮುಂದ್ಗಡೆ ನಿಮ್ಗೆ ತೋರಿಸ್ತಾ ಹೋಗ್ತೀವಿ. ಇಲ್ಲೇ ಪಕ್ಕದಲ್ಲಿ ಶೌಚಾಲಯ ವ್ಯವಸ್ಥೆ, ಅಂದ್ರೆ ಒಂದು ಬಸ್ ಸ್ಟಾಪ್ ಅಂದ್ರೆ ಆ ಒಂದು ಬಸ್ ಸ್ಟಾಪ್ ಅಲ್ಲಿ ಕುಡಿಯೋ ನೀರ ವ್ಯವಸ್ಥೆ ಇರ್ಬೇಕು, ಶೌಚಾಲಯ ವ್ಯವಸ್ಥೆ ಇರ್ಬೇಕು, ಮೂಲಭೂತ ಸೌಕರ್ಯಗಳ ವ್ಯವಸ್ಥೆ ಏನೇನ್ ಬೇಕು ಆ ಮಹಿಳೆಯರಿಗಾಗ್ಲಿ ವೃದ್ಧರಿಗಾಗ್ಲಿ ಒಂದು ಕುತ್ಕೊಳ್ಳಿಕ್ಕೆ ಆಸನ ವ್ಯವಸ್ಥೆ ಆಗ್ಲಿ ಇದೊಂದು ಕರೆಕ್ಟ್ ಆಗಿ ಇರ್ಬೇಕು. ಆದ್ರೆ ಈ ಒಂದು ಬಸ್ ಸ್ಟಾಪ್ ಅಲ್ಲಿ ನೀವು ನೋಡ್ತಾ ಇರ್ಬೋದು, ಈ ಕಡೆ ಇದೆ, ಶೌಚಾಲಯ ಇದೆ, ಮಹಿಳೆಯರ ಶೌಚಾಲಯ ಇದೆ. ಈ ಆ ಆ ಭಾಗದಲ್ಲಿ ಬಲಭಾಗದಲ್ಲಿ ಒಂದು ಪುರುಷರ ಶೌಚಾಲಯ ಕೂಡ ಇದೆ. ಆದ್ರೆ ಇಲ್ಲಿ ಯಾವ್ದು ಕೂಡ ಎಲ್ಲ ಬೀಗ ಹಾಕಿದೆ, ಉಪಯೋಗ ಬರಲ್ಲ. ಹಿಂದೆ ನಾವು ಸ್ವಲ್ಪ ಸ್ವಲ್ಪ ಹೊತ್ತು ಮುಂದೆ ಕೂಡ ನೋಡ್ತಾ ಹೋದ್ವಿ, ಸಾಕಷ್ಟು ಜನ ಪ್ರಯಾಣಿಕರು ಬರ್ತಾರೆ, ಶೌಚಾಲಯವನ್ನು ನೋಡ್ತಾರೆ, ಅಯ್ಯೋ ಬೀಗ ಹಾಕಿದೆ ಅಂತ ವಾಪಸ್ ಹೋಗಿರ್ತಕ್ಕಂಥ ಸನ್ನಿವೇಶಗಳು ಸಹ ಇಲ್ಲಿ ಸಾಕಷ್ಟು ನಡೆದಿದೆ. ನಾವು ಇನ್ನು ಎಸ್ ಅರವಿಂದ್ ಇಲ್ಲಿ ಬ ಪ್ರಮುಖವಾಗಿ ಗಮನಿಸಬೇಕಾದ ಒಂದು ವಿಷಯ ಏನಂತಂದ್ರೆ, ಈ ಹಿಂದೆ ಕೂಡ ಏನು ಈ ಒಂದು ಪ್ರದೇಶದಲ್ಲಿ ಕೆಳಗಡೆ ಒಂದು ಅಂಡರ್ ಪಾಸ್ ಇದೆ. ಆ ಒಂದು ಅಂಡರ್ ಪಾಸ್ ಅಲ್ಲಿ ಅನೈತಿಕ ಚಟುವಟಿಕೆಗಳು ನಡೆಯುತ್ತೆ ಅಂತ ಹೇಳಿ ಇಲ್ಲಿನ ಸಾರ್ವಜನಿಕರು ಸಹ ಒಂದು ಕಂಪ್ಲೇಂಟ್ ಮಾಡಿದ್ರು. ಇಲ್ಲಿರ್ತಕ್ಕಂಥ ಶಾಸಕರಾದಂತಹ ಎಚ್ ಎಲ್ ಸೋಮಶೇಖರ್ ಅವರು ಸಹ ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿದ್ರು. ಈ ಹಿಂದೆ ಇರ್ತಕ್ಕಂಥ Congress ಸರ್ಕಾರದಲ್ಲಿ ಇದ್ದಂತಹ ಸಾರಿಗೆ ಸಚಿವರಾದ ರಾಮಲಿಂಗ ರೆಡ್ಡಿ ಸಹ ಬಂದಿದ್ರು. ಮೊನ್ನೆ ಸಹ ಒಂದ್ ಮೂರ್ನಾಲ್ಕು ತಿಂಗಳು ಸಹ ಅವರು ಕೂಡ ಬಂದಿದ್ರು. ಆ ಎಂ ಡಿಗಳು ಸಹ ಬಂದಿದ್ರು. ಇಲ್ಲಿನ ವಾತಾವರಣ ಪರಿಶೀಲನೆ ಮಾಡಿದ್ರು. ಆದ್ರೂ ಕೂಡ ಇನ್ನೂ ಕೂಡ ಇಲ್ಲಿ ನಡೀತಕ್ಕಂತ ಅನೈತಿಕ ಚಟುವಟಿಕೆಗಳು ಇನ್ನೂ ನಿಂತಿಲ್ಲ ಅಂತೇಳಿ ಇಲ್ಲಿರ್ತಕ್ಕಂಥ ಸಾರ್ವಜನಿಕರು ಆರೋಪ ಮಾಡ್ತಾ ಇದ್ದಾರೆ. ನಾವಿಲ್ಲಿ ನಿಮ್ಗೆ ತೋರಿಸ್ತಾ ಹೋಗ್ತಾ ಇದೀವಿ. ಅಂದ್ರೆ ಯಾವ ತರ ಇದೆ ಈ ವಾತಾವರಣ ನೋಡಿದ್ರೆ ಏನೆಲ್ಲ ಅನೈತಿಕ ಚಟುವಟಿಕೆಗಳು ಇಲ್ಲಿ ನಡೀಬಹುದು ಅಂತ ನಿಮ್ಗೆ ಆ ನಮ್ ದೃಶ್ಯಗಳೆಲ್ಲ ನೋಡಿದ್ರೇನೆ ಗೊತ್ತಾಗುತ್ತೆ. ನಾನು ಇನ್ನೂ ನಿಮ್ಗೆ ಕೆಳಗಡೆ ಅಂಡರ್ ಪಾಸ್ ನಲ್ಲಿ ತೋರಿಸ್ತಾ ಹೋಗ್ತೀನಿ. ಈ ಒಂದು ಅಂಡರ್ ಪಾಸ್ ನೋಡಿದ್ರೆ ನಿಮ್ಗೆ ತಿಳಿದೇ ಹೋಗುತ್ತೆ ಇಲ್ಲಿ ಎಂತ ಎಂತ ಘಟನೆಗಳು ನಡೀಬೋದು ಅಂತ ಹೇಳಿ ನೀವು ಇಲ್ಲಿಂದ ಗಮನಿಸ್ತಿರ್ಬೋದು. ಆ ಇಲ್ಲಿ ಇದು ಒಂದು ಮೈನ್ ಕೆಳಗಡೆ ಪಾರ್ಕಿಂಗ್ ವ್ಯವಸ್ಥೆ ಮಾಡ್ಲಾಗಿದೆ. ಈ ಒಂದು ಪಾರ್ಕಿಂಗ್ ವ್ಯವಸ್ಥೆ ಆ ಈ ಕಡೆಯಿಂದ ಬಲಭಾಗದಿಂದ ಬಸ್ ಸ್ಟಾಪ್ ನ ಎಂಟ್ರೆನ್ಸ್ ಆಗಿದ ತಕ್ಷಣ ಈ ಕಡೆ ಒಂದು ಬಲಭಾಗ ಮೂಲಕ ಬರುತ್ತೆ. ಈ ಒಂದು ಪಾರ್ಕಿಂಗ್ ವ್ಯವಸ್ಥೆಯಲ್ಲಿ ಕೆಳಗಡೆ ಅನೈತಿಕ ಚಟುವಟಿಕೆ ನಡೆಯುತ್ತೆ ಅಂತೇಳಿ ಈ ಹಿಂದೆ ಕೂಡ ಸಾಕಷ್ಟು ಜನ ಒಂದು ಕಂಪ್ಲೇಂಟ್ ಮಾಡಿದ್ರು. ರಾತ್ರಿ ಆದ್ರೆ ಸಾಕು ಇಲ್ಲಿ ಸಾಕಷ್ಟು ಒಂದು ಅನೈತಿಕ ಚಟುವಟಿಕೆಗಳು ನಡೆಯುತ್ತೆ. ಈ ಬಗ್ಗೆ ನಾವು ಎಷ್ಟೇ ಕಂಪ್ಲೇಂಟ್ ಮಾಡಿದ್ರು ಕೂಡ ಯಾವುದೇ ಒಂದು ಅಧಿಕಾರಿಗಳು ಸಹ ನಮ್ಗೆ ರೆಸ್ಪಾನ್ಸ್ ಮಾಡ್ತಿಲ್ಲ ಅಂತೇಳಿ ಜನ ಹೇಳ್ತಾ ಇದ್ದಾರೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಪಾರ್ಕಿಂಗ್ ಅಂದ್ರೆ ಕೆಳಗಡೆ ಪಾರ್ಕಿಂಗ್ ವ್ಯವಸ್ಥೆ ಹೇಗ್ ಹೋಗ್ತಾರೆ ಅಂತಂದ್ರೆ ಇಲ್ಲಿ ನೀವು ರಾಡ್ ನೋಡ್ಬೋದು ಸರ್, ಗಮನಿಸಿ. ಇದು ಎಷ್ಟು ಭಯಂಕರ ಅಂದ್ರೆ ಈ ಯಮನ್ ಹತ್ರನೇ ಹೋಗ್ಬೋದು ಯಾರಾದ್ರೂ ಇನ್ ಕೇಸ್ ಇಲ್ಲಿ ಲೈಟಿಂಗ್ ವ್ಯವಸ್ಥೆ ಇಲ್ಲದೆ ರಾತ್ರಿ ಹೊತ್ತು ಬಂದ್ರೆ ಸೀದಾ ಅದು ಸುಚ್ಕೊಂಡು ಸೀದಾ ಯಮನ್ ಹತ್ರನೇ ಹೋಗ್ಬೋದು. ಇನ್ನು ನಮ್ಗೆ ಕೆಳಗಡೆ ಹೋಗ್ತಾ ಹೋಗ್ತಾ ಆ, ನೋಡ್ಬೋದು ಪಾರ್ಕಿಂಗ್ ವ್ಯವಸ್ಥೆ. ಇನ್ನು ನಾವಿಲ್ಲಿ ಹೋಗಿ ನೋಡಿದಂತಹ ಒಂದು ಸಂದರ್ಭದಲ್ಲಿ ಇಲ್ಲಿ ಆ ಒಂದು ಮದ್ಯಪಾನ ಸೇವನೆ ಆಗ್ಲಿ, ಸಿಗರೇಟ್ ಆಗ್ಲಿ, ಬರೀ ಈ ತರದ ಒಂದು ಪಾಕೆಟ್ಗಳು ಸಹ ಇಲ್ಲಿ ನಮ್ಗೆ.